ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನ್ರಿ ನೀವು ಎಲ್ಲ ವಿಷಯ ಹೇಳ್ತೀರಿ, ಅರವಿಂದ್ ಕೇಜ್ರಿವಾಲ್ದು ಅಪ್ಡೇಟೇ ಕೊಡಲಿಲ್ಲ ಅಂತ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಆಕ್ಷೇಪಣೆಯನ್ನು ಮಾಡಿದ್ದಾರೆ. ಹೌದು, ತುಂಬ ದಿನಗಳಾಯಿತು ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಏನಾಯಿತು ಅಂತ ಯಾರಿಗೂ ಮಾಹಿತಿಯೇ ಇಲ್ಲ. ಅಂದರೆ ಅದರ ಕುರಿತಾಗಿ ಎಲ್ಲಿಯೂ ಸುದ್ದಿ ಆಗ್ತಾ ಇಲ್ಲ, ಅದನ್ನು ಆದ್ಯತೆಯಲ್ಲಿ ಯಾರೂ ಪರಿಗಣಿಸ್ತಾ ಇಲ್ಲ. ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಹಾಗಾದರೆ Arvind Kejriwal case liquor scam ಮುಚ್ಚೋಯ್ತಾ, case ನಿಲ್ಲಿಸ್ಬಿಟ್ರಾ ಅಂತ. ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಏನಪ್ಪ ಅಂತಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಜಾಮೀನು ಪಡೆದು ಹೊರಗೆ ಬಂದ ತಕ್ಷಣ ತಾನೊಬ್ಬ ನಿರ್ದೋಷಿ ಅಂತ ಎಲ್ಲ ಕಡೆ ಹೇಳ್ಕೊಂಡು ತಿರುಗಲಿಕ್ಕೆ ಶುರು ಮಾಡ್ತಾನೆ. ಈತ ನಿರ್ದೋಷಿಯಾಗಿದ್ದಾನೆ, ಆದ್ದರಿಂದಲೇ ಈತನಿಗೆ ಜಾಮೀನು ಸಿಕ್ಕಿದೆ ಅಂತ ಅಮಾಯಕ ಜನರು ಪರಿಭಾವಿಸ್ತಾರೆ. ಅದು ನಮ್ಮ ವ್ಯವಸ್ಥೆಯಲ್ಲಿರುವಂಥ ಬಹಳ ದೊಡ್ಡ ವಿಡಂಬನೆ, ಚೋದ್ಯ. ಈಗ ಅರವಿಂದ್ ಕೇಜ್ರಿವಾಲ್ ವಿಚಾರಕ್ಕೆ ಬರೋಣ. ಅರವಿಂದ್ ಕೇಜ್ರಿವಾಲ್ ಅವರ ಲಿಕ್ಕರ್ ಸ್ಕ್ಯಾಮ್ ಪ್ರಕರಣ ಏನಾಯಿತು ನಿಮ್ಗೆ ಗೊತ್ತು. ನವೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಈ ಹೊಸ ಅಬಕಾರಿ ನೀತಿಯನ್ನು ಪ್ರಾರಂಭ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಅದ್ರ ಕುರಿತಾಗಿ ನಿಮಗೆಲ್ಲ ಗೊತ್ತಿದೆ. ಸೌತ್ನಿಂದ ಬಂದು, ತೆಲಂಗಾಣದಿಂದ ಬಂದು ಈ ಸ್ಕ್ಯಾಮ್ನಲ್ಲಿ ಹಂಡ್ರೆಡ್ ಕ್ರೋರು ಕಿಕ್ ಬ್ಯಾಕನ್ನು ಕೊಡಲಾಗುತ್ತೆ. ಈ ಪ್ರಕರಣ ಸಂಪೂರ್ಣವಾಗಿ ನಿಮಗೆ ಗೊತ್ತಿರುವಂಥದ್ದು. ಮುಂದೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಅಬಕಾರಿ ನೀತಿಯನ್ನು ರದ್ದುಗೊಳಿಸಲಾಗತ್ತೆ. ಭಾಳ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ಕಾರಣಕ್ಕೋಸ್ಕರ ರದ್ದುಗೊಳಿಸಲಾಗತ್ತೆ. ಆದರೆ ಪ್ರಕರಣ ನಡೀತಾ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲರನ್ನೂ ಜೈಲಿಗೆ ಕಳಿಸಲಾಗತ್ತೆ. ಕೆ ಕವಿತಾ ಇಂದ ಹಿಡಿದು ಅರವಿಂದ್ ಕೇಜ್ರಿವಾಲ್ ಇಂದ ಹಿಡಿದು ಮನೀಶ್ ಸಿಸೋಡಿಯಾ ಎಲ್ಲರೂ ಜೈಲಿಗೆ ಹೋಗಿ ಜಾಮೀನು ಪಡೆದು ಹೊರಗಡೆ ಬಂದಿದ್ದಾರೆ. ಈಗ ಏನಾಗ್ತಾ ಇದೆ, ಯಾಕೆಂದರೆ ಫೆಬ್ರವರಿಯಲ್ಲಿ ಚುನಾವಣೆ ಇದೆ. ಈ ಹಿನ್ನೆಲೆಯಲ್ಲಿ ದೆಹಲಿಯ ಚುನಾವಣೆಯ ಹಿನ್ನೆಲೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಒಂದು ವೇಳೆ ಈ ಪ್ರಕರಣ ಒಂದು ಸರಿಯಾದಂಥ ತಿರುವನ್ನು ಪಡೆಯದೆ ಹೋದರೆ, ಒಂದು ಸರಿಯಾದ ಘಟ್ಟವನ್ನು ತಲುಪದೆ ಹೋದರೆ, ಅರವಿಂದ್ ಕೇಜ್ರಿವಾಲ್ ತನ್ನನ್ನು ತಾನು ನಿರ್ದೋಷಿ, ತನ್ನನ್ನು ತನ್ನ ಮೇಲಿರುವಂಥ ಆರೋಪವನ್ನು ನ್ಯಾಯಾಂಗಕ್ಕೂ ಸಾಬೀತುಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ, ನ್ಯಾಯಾಂಗ ಅಲ್ಲ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮತ್ತು ಸಿ ಬಿ I ಅವ್ರಿಗೂ ಸಾಬೀತುಪಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಎಲ್ಲ ಕಡೆ ಹೇಳ್ಕೊಂಡು ತಿರುಗ್ತಾರೆ. ಅಂಥ ಸಾಧ್ಯತೆಗಳು ತುಂಬ ದಟ್ಟವಾಗಿದೆ. Justice Kaveri Baweja, honourable justice Kaveri Baweja ಅವರ ಬೆಂಚಲ್ಲಿ ಕೇಸ್ ನಡೀತಾ ಇದೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ. ನಿನ್ನೆ ಗುರುವಾರ ದಿವಸ ಅರವಿಂದ್ ಕೇಜ್ರಿವಾಲ್ ಅವರ ಮೊಕದ್ದಮೆ ಬರುತ್ತೆ. ಒಂದು ಹೊಸ ಮೊಕದ್ದಮೆಯನ್ನು ದಾಖಲು ಮಾಡಲಾಗುತ್ತೆ. ಅವ್ರು ಕೇಳ್ತಾರೆ ಏನಂತ, ಒಂದು ಪಿಟಿಷನ್ ಹಾಕಿರ್ತಾರೆ. ಏನಂತ ಅಂದರೆ, ಈಗ ನಡೀತಾ ಇರುವಂಥ ಕೇಸ್ ಏನಿದೆ ಇದಕ್ಕೆ ತಡೆಯಾಜ್ಞೆಯನ್ನು ನೀಡಬೇಕು. ಜುಲೈ ಒಂಬತ್ತಕ್ಕೆ ಮಾಡಿರುವಂಥ ಆರ್ಡರ್ಗೆ ತಡೆಯಾಜ್ಞೆ ನೀಡಬೇಕು. ಎರಡು ನೂರು ಪುಟಗಳ ಏನು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ ಅದು ಕಾಗ್ನಿಜೆನ್ಸ್ಗೆ ತೆಗೆದುಕೊಂಡು ಕ್ಯಾನ್ಸಲ್ ಮಾಡಬೇಕನ್ನ ಚಾಲೆಂಜ್ ಮಾಡುವಂಥದ್ದು ಮತ್ತು ಈ ಪ್ರಕರಣವನ್ನು ಮುಂದುವರಿಸಲಾರದ ಹಾಗೆ ತಡೆಯಾಜ್ಞೆಯನ್ನು ನೀಡಬೇಕು.
ನಮ್ಮ ಕಕ್ಷಿದಾರರಾದಂಥ ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿಯಾಗಿದ್ದರು. ಒನ್ ನೈಂಟಿ ಸೆವೆನ್ ಪ್ರಕಾರ ಅವ್ರ ಮೇಲೆ ಈ ರೀತಿ ಮೊಕದ್ದಮೆ ಹಾಕಲಿಕ್ಕೆ ಆಗೋದಿಲ್ಲ. ಮೊದಲನೇದಾಗಿ ಅವರು ಅವರ ಪಕ್ಷವನ್ನು ಕೂಡ ಈ ಚಾರ್ಜ್ ಶೀಟ್ನಲ್ಲಿ ಒಬ್ಬ ಆರೋಪಿ ಕಂಪನಿ ಅಂತ ಹೇಳಲಾಗಿದೆ, ಉಲ್ಲೇಖಿಸಲಾಗಿದೆ. ಅದು ರದ್ದಾಗಬೇಕು. ಅರವಿಂದ್ ಕೇಜ್ರಿವಾಲ್ ನಡೆಯುವಂಥ ಮೊಕದ್ದಮೆಯನ್ನು ನಿಲ್ಲಿಸಬೇಕು. ಅದಕ್ಕಿಂತ ಮುಂಚೆ ಈಗ ನಡೀತಾ ಇರುವಂಥ ಟ್ರಯಲ್ ಕೋರ್ಟ್ನಲ್ಲಿ ನಡೆಯುವಂಥ ವಾದ ಪ್ರತಿವಾದ ಏನಿದೆ, ವಿಚಾರಣೆ ಏನಿದೆ, ಅದಕ್ಕೆ ತಡೆಯಾಜ್ಞೆಯನ್ನು ನೀಡಬೇಕು. ಅಲ್ಲಿ ಜಸ್ಟಿಸ್ ಇದ್ದವರು ಮನೋಜ್ ಕುಮಾರ್ ಓಹ್ರಿ ಅಂತ, ಆನರಬಲ್ JusticeManojkumarOhri ಅವರ ಬೆಂಚಿಗೆ ಈ ಕೇಸ್ ಬರುತ್ತೆ. ಈ ಎದುರುಗಡೆ ಸರ್ಕಾರದ ಪರವಾಗಿ, ದಿಲ್ಲಿ ಸರ್ಕಾರದ ಪರವಾಗಿ ಅಲ್ಲ, ಈ ತನಿಖಾ ಏಜೆನ್ಸಿಯ ಪರವಾಗಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ ತುಷಾರ್ ಮೆಹ್ತಾ ಅವರು ಇರ್ತಾರೆ. ಅವ್ರು ಹೇಳ್ತಾರೆ, ಈಗಾಗಲೇ ಪ್ರಕರಣ ಭಾಳ ತಾರ್ಕಿಕವಾದಂಥ ಸ್ಥಿತಿಯಲ್ಲಿದೆ, ಎಲ್ಲ ದಾಖಲಾತಿಗಳನ್ನು ಸಲ್ಲಿಸಲಾಗಿದೆ, ಯಾರ್ಯಾರು ಇದರಲ್ಲಿ ಆರೋಪಿಗಳು ಅಂತ ಹೇಳಲಾಗ್ತಾ ಇದೆ ಅವ್ರದ್ದೆಲ್ಲ ಒನ್ ಸಿಕ್ಸ್ಟಿ ಫೋರ್ ಪ್ರಕಾರ ಸ್ಟೇಟ್ಮೆಂಟ್ಗಳನ್ನು ಮಾಡಿಕೊಳ್ಳಲಾಗಿದೆ, ಎಷ್ಟೋ ಜನರಿಗೆ ಎಷ್ಟೋ ಜನ ಮಾಫಿನಾಮಾ ಕೊಟ್ಟಿದ್ದಾರೆ, ಎಲ್ಲವೂ ಸುರಳಿತವಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇವರಿಗೆ ಯಾವುದೇ ರೀತಿಯ ವಿಚಾರಣೆ ಮುಂದುವರಿಯುವುದನ್ನು ನಿಲ್ಲಿಸಿ ತಡೆಯಾಜ್ಞೆಯನ್ನು ಕೊಡಬಾರದು. ಕೋರ್ಟು ಮನ್ನಿಸತ್ತೆ. ನೋಡಿ, ಮಜಾ ನೋಡಿ. ಈ ಹಿಂದೆ ಜುಲೈ ಹನ್ನೆರಡನೇ ತಾರೀಕು ಇವರು ಸಂವಿಧಾನಾತ್ಮಕವಾಗಿ ಇಲ್ಲ ಈ ಕೇಸು ಅಂತ ಅರವಿಂದ್ ಕೇಜ್ರಿವಾಲ್ ಅವರ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಮನ್ನಣೆ ಮಾಡಿದರು. ಈಗ ಏನು ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಾರೆ ಸಂಜೀವ್ ಖನ್ನಾ ಅವರು, ಅವತ್ತ ಬೆಂಚ್ನಲ್ಲಿ ಇದ್ದಂಥವ್ರು, ಅವರು ವಾದ ಪ್ರತಿವಾದವನ್ನು ಆಲಿಸ್ತಾ ಇದ್ರು. ನನ್ನ ಮೇಲೆ ಹಾಕಿರೋ ಕೇಜ್ ಕೇಸೇ ಅನ್ಕಾನ್ಸ್ಟಿಟ್ಯೂಷನಲ್ಲು, ಸಿಂಧುತ್ವವನ್ನೇ ಹೊಂದಿಲ್ಲ ಇದು ಅಂತ ಅವರ ಪರವಾಗಿ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಾಡ್ತಾ ಇದ್ರು. ಚುನಾವಣೆ ನಡೀತಾ ಇದ್ದಂಥ ನಟ್ಟ ನಡುವಿನ ಅವಧಿ ಅದು. ದೇಶಾದ್ಯಂತ ಚುನಾವಣೆ ನಡೀತಾ ಇತ್ತು, ಲೋಕಸಭಾ ಚುನಾವಣೆ. ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದರು. ಜೈಲಲ್ಲಿದ್ದ ಸಂದರ್ಭದಲ್ಲಿ ಮೊಕದ್ದಮೆ ವಿಚಾರಣೆಗೆ ಬರುತ್ತೆ. ವಿಚಾರಣೆ ಬಂದಾಗ ಸಂಜೀವ್ ಖನ್ನಾ ಆನರೇಬಲ್ ಜಸ್ಟಿಸ್ ಅವರು, ಬರೀ ಜಸ್ಟಿಸ್ ಅವರು ಇದ್ದವ್ರು ಹೇಳ್ತಾರೆ, ಇಲ್ಲ ಇದು ಸಂವಿಧಾನಾತ್ಮಕ ಹೌದಾ ಅಲ್ಲ ಅಂತ ತೀರ್ಮಾನ ಮಾಡಲಿಕ್ಕೆ ಸಮಯ ಬೇಕಾಗತ್ತೆ, ಆದ್ದರಿಂದ ನಿಮಗೆ ಇಂಟೀರಿಯಂ ಬೇಲ್ ಕೊಡ್ತೀವಿ ಅಂತ ಬೇಲ್ ಕೊಟ್ಬಿಡ್ತಾರೆ. ಮಜಾ ನೋಡಿ, ಈ ಮನುಷ್ಯ ಬೇಲೆ ಕೇಳಿಲ್ಲ, ಬೇಲ್ ಲಭ್ಯ ಆಗ್ಬಿಡುತ್ತೆ. ಈತ ಹೋಗಿ ಪ್ರಚಾರಕ್ಕೆ ಹೋಗ್ತಾರೆ, ಇಪ್ಪತ್ತೊಂದು ದಿವಸ ಎಲ್ಲ ಕಡೆ ಸುತ್ತಾಡ್ಕೊಂಡ್ಬರ್ತಾರೆ. ಅದಾದ್ಮೇಲೆ ನಂಗೆ ಸಕ್ಕರೆ ಕಾಯಿಲೆ ಇದೆ, ನಂಗೆ ಕ್ರಿಯಾಟಿನ್ ಜಾಸ್ತಿ ಆಗಿಬಿಟ್ಟಿದೆ, ಮೂತ್ರಪಿಂಡ ಸಮಸ್ಯೆಯಿಂದ ಬಾಧೆ ಬಾಧೆ ಆಗ್ತಾ ಇದೆ, ನನಗೆ ಇನ್ನೊಂದು ಸ್ವಲ್ಪ ದಿವಸ ಅವಕಾಶ ಕೊಡಿ ಅಂತ ಕೇಳ್ತಾರೆ. ಆದರೆ ಕೋರ್ಟ್ನಲ್ಲಿ ಅಷ್ಟೊತ್ತಿಗೆ ಜಡ್ಜ್ ಚೇಂಜ್ ಆಗಿರ್ತಾರೆ. ಅವ್ರು ಹೇಳ್ತಾರೆ, ನಿಂಗೆ ಹಾಗೆಲ್ಲ ಕೊಡ್ಲಿಕ್ಕೆ ಬರೋಲ್ಲ, ಮತ್ತು ವಾಪಸ್ ಜೈಲಿಗೆ ಹೋಗು ನೀನು. ಅದಾದಮೇಲೆ ಅವ್ರಿಗೆ ಮುಂದೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಜಾಮೀನು ಲಭ್ಯ ಆಗುತ್ತೆ. ಜಾಮೀನು ಲಭ್ಯ ಆದಮೇಲೆ ಈಗ ಹೊರಗಡೆ ಇದ್ದಾರೆ. ಕೇಸು ನಡೀತಾನೆ ಇರುತ್ತೆ. ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಕೇಸನ್ನು ನಡೆಸಬಾರದು ಅಂತ ಈಗ ಇವ್ರದ್ದು ವಾದ, ತಡೆಯಾಜ್ಞೆ ನೀಡಬೇಕು. ತಡೆಯಾಜ್ಞೆ ನೀಡಲಿಕ್ಕೆ ಆಗೋದಿಲ್ಲ ಅಂತ ಕೋರ್ಟ್ ಹೇಳಿದಾಗ ಇನ್ನೊಂದು ಅಪ್ಲಿಕೇಶನ್ ಹಾಕ್ಸ್ತಾರೆ. ಏನಂತ, ವಿಳಂಬವನ್ನು ಮಾಡಿ ಕೇಸನ್ನು ನಿಧಾನಗತಿಯಲ್ಲಿ ನಡೀಲಿ ಅಂತ ಮತ್ತೊಂದು ಅಪ್ಲಿಕೇಶನ್ ಹಾಕ್ತಾರೆ. ಅದ್ರ ಕುರಿತು ಈಗ ನೋಟಿಸ್ ಜಾರಿಯಾಗಿದೆ. ಇದಕ್ಕೆ ಮತ್ತೆ ತುಷಾರ್ ಮೆಹ್ತಾ ಉತ್ತರವನ್ನು ಕೊಡಬೇಕು. ಅದಾದಮೇಲೆ ಮತ್ತೆ ವಿಚಾರಣೆ ನಡೆಯುತ್ತೆ. ಆದರೆ ಲೋವರ್ ಕೋರ್ಟ್ನಲ್ಲಿ ನಡೆಯುವಂಥ ವಿಚಾರಣೆ ಯಥಾ ಪ್ರಕಾರ ಆನರೇಬಲ್ ಜಸ್ಟಿಸ್ ಕಾವೇರಿ ಬವೇಜಾ ಅವರ ಬೆಂಚಿನಲ್ಲಿ ನಡೀತಾನೆ ಇದೆ. ತೂಗು ಕತ್ತಿ ಯಾವತ್ತಿದ್ರೂ ತಪ್ಪಿಸ್ಕೊಳ್ಳಿಕ್ಕೆ ಅರವಿಂದ್ ಕೇಜ್ರಿವಾಲ್ಗೂ ಆಗಲಿ ಮನೀಶ್ ಸಿಸೋಡಿಯಾ ಆಗಲಿ ಸಾಧ್ಯವೇ ಇರಲಾರ್ದ ಮಾತು. ಸಂಪೂರ್ಣವಾಗಿ ಬಂದೋಬಸ್ತ್ ಮಾಡಿರುವಂಥ ಪ್ರಕರಣ ಇದಾಗಿರೋದ್ರಿಂದ ತಡವಾಗಿ ಆದರೂ ಕೂಡ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗ್ತಾರೆ ಅನ್ನುವಂಥ ನಂಬಿಕೆ, ನ್ಯಾಯಾಂಗದ ಮೇಲೆ ನಂಬಿಕೆ ನಮಗಿದೆ. ಇದಲ್ಲದೆ ರಾಜಕೀಯವಾಗಿ ಆಗಿರುವಂಥ ಬೆಳವಣಿಗೆಯನ್ನು ನಿಮ್ಗೆ ಹೇಳಬೇಕು. ಈಗ ನಾಳೆ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯ ಫಲಿತಾಂಶ ಬರುತ್ತೆ. ಅರವಿಂದ್ ಕೇಜ್ರಿವಾಲ್ ಅವರು ಎರಡೂ ರಾಜ್ಯಗಳಲ್ಲಿ ಚುನಾವಣೆಗೆ ಈ ಬಾರಿ ಸ್ಪರ್ಧಿಸಲಿಲ್ಲ. ಅವ್ರ ಪಕ್ಷ ನಮ್ಮದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ತಾರೆ, ಆದರೆ ಈ ಬಾರಿ ಚುನಾವಣೆಯಲ್ಲಿ ಅವ್ರ ಮುಖ ಎಲ್ಲೂ ಕಾಣಲೇ ಇಲ್ಲ, ಎಲ್ಲೂ ಮುಖ್ಯ ಪಾತ್ರವನ್ನು ಅವರು ನಿರ್ವಹಿಸಲಿಲ್ಲ. ಆದರೆ ಈ ಚುನಾವಣೆ ಮುಗಿದ ಮಾರನೇ ದಿವಸ ಕಾಂಗ್ರೆಸ್ಸು ಮತ್ತು ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ಮೇಲೆ ಮುಗಿ ಬೀಳ್ತವೆ ಅಂತ ಅವ್ರು ಖಚಿತವಾಗಿ ಗೊತ್ತಿದೆ. ಅದಕ್ಕೆ ಇದ್ದಕ್ಕಿದ್ದ ಹಾಗೆ ನಿನ್ನೆ ಗುರುವಾರ ಹನ್ನೊಂದು ಜನ ಅಭ್ಯರ್ಥಿಗಳ ಪಟ್ಟಿಯನ್ನು ಅರವಿಂದ್ ಕೇಜ್ರಿವಾಲ್ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದ ಪಟ್ಟಿಯ ಮಜಾ ಏನು ಅಂದರೆ, ಅದರಲ್ಲಿ ಮೂರು ಜನ ಬಿ ಜೆ ಪಿಯಿಂದ ವಲಸೆ ಬಂದವರು, ಮೂರು ಜನ ಕಾಂಗ್ರೆಸ್ನಿಂದ ವಲಸೆ ಬಂದವರಿಗೆ ಟಿಕೆಟನ್ನು ನೀಡಲಾಗಿದೆ. ಮೂರು ಜನ ಹಾಲಿ ಶಾಸಕರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಒಟ್ಟು ಎಪ್ಪತ್ತು ಜನ ವಿಧಾನಸಭಾ ಸದಸ್ಯರಿರುವಂಥ ವಿಧಾನಸಭಾ ವಿಧಾನಸಭೆ ಅದು. ಅರವತ್ತ್ಮೂರು ಸ್ಥಾನಗಳಲ್ಲಿ ಆಮ್ ಆದ್ಮಿ ಪಕ್ಷದ ಶಾಸಕರಿದ್ದಾರೆ. ಎಪ್ಪತ್ತರಲ್ಲಿ ಅರವತ್ತ್ಮೂರು, ಅರವತ್ತ್ಮೂರರಲ್ಲಿ ಹನ್ನೊಂದನ್ನು ಅನೌನ್ಸ್ ಮಾಡಿದ್ದಾರೆ. ಹನ್ನೊಂದರಲ್ಲಿ ಮೂರು ಕಾಂಗ್ರೆಸ್ನವರಿದ್ದಾರೆ, ಮೂರು ಬಿ ಜೆ ಪಿಯವರಿದ್ದಾರೆ. ಸ್ವತಃ ಅಬ್ದುಲ್ ರೆಹಮಾನ್ ಎನ್ನುವಂಥ ತುಂಬ ಇವ್ರಿಗೆ ಬೇಕಾದಂಥ ಒಬ್ಬ ಶಾಸಕನಿಗೆ ಕೂಡ ಈ ಬಾರಿ ಟಿಕೆಟನ್ನು ನಿರಾಕರಿಸಿದ್ದಾರೆ. ಆತ ಬಂಡಾಯ ಎದ್ದಿದ್ದಾನೆ. ಮಜಾ ಏನು ಅಂದರೆ, ಇವರು ಒಂದು ಸರ್ವೆ ಮಾಡಿಸಿದ್ರು ದಿಲ್ಲಿನಲ್ಲಿ, ಯಾವ ಕಾನ್ಸ್ಟಿಟ್ಯೂಯೆನ್ಸಿಲಿರುವಂಥ ಯಾವ ಶಾಸಕ ಕೆಲಸ ಮಾಡಿದ್ದಾನೆ, ಯಾರಿಗೆ ಟಿಕೆಟನ್ನು ಕೊಡಬಹುದು, ಯಾರು ಟಿಕೆಟನ್ನು ಕೊಟ್ಟರೆ ಗೆಲ್ಲಬಹುದು ಅನ್ನುವಂಥ ಒಂದು ಸರ್ವೆಯನ್ನು ಔಟ್ಸೋರ್ಸ್ ಮಾಡಿ ಸಮೀಕ್ಷೆಯನ್ನು ಮಾಡಿಸಿದರು. ಸಮೀಕ್ಷೆ ಮಾಡಿದಾಗ ಶೇಕಡ ಅರವತ್ತರಿಂದ ಎಪ್ಪತ್ತು ಫಸ್ಟ್ ಎಪ್ಪತ್ತು ಪರ್ಸೆಂಟ್ನಷ್ಟು ಶಾಸಕರು ಯಾರೂ ಚುನಾವಣೆಯಲ್ಲಿ ಗೆಲ್ಲುವಂಥ ಸ್ಥಿತಿಯಲ್ಲಿಲ್ಲ ಅನ್ನುವಂಥ ಆಘಾತಕಾರಿ ವರದಿ ಅರವಿಂದ್ ಕೇಜ್ರಿವಾಲ್ ಅವರ ಕೈ ಸೇರುತ್ತೆ. ಅದಾದ ಮೇಲೆ ಇವರು ಟಿಕೆಟನ್ನು ಸುಮಾರು ಜನರಿಗೆ ತಪ್ಪತ್ತೆ ಅಂತ ಖಚಿತ ಆಗಿಬಿಡುತ್ತೆ. ಆವಾಗ ಇಪ್ಪತ್ತೈದು ಜನ ಇವರ ವಿರುದ್ಧ ಬಂಡಾಯ ಹೇಳ್ತಾರೆ. ಅದರಲ್ಲಿ ಅಬ್ದುಲ್ ರೆಹಮಾನ್ ಕೂಡ ಒಬ್ಬ. ಈ ಅಬ್ದುಲ್ ರೆಹಮಾನ್ ಜಾಗಕ್ಕೆ ಚೌಧರಿ ಜುಬೇರ್ ಅಹ್ಮದ್ ಅನ್ನೋರಿಗೆ ಟಿಕೆಟನ್ನು ಇವರು ಕೊಟ್ಟಿದ್ದಾರೆ. ಭಾಳ ಮಜಾ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವರು ಕೈಲಾಶ್ ಏರಿಯಾದಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಿ ಹೇಳ್ತಾರೆ, ನೋಡ್ರಿ ಕರೋಲ್ ಬಾಗ್ ಎಷ್ಟು ಚೆನ್ನಾಗಿದೆ, ಹೋಗಿ ನೋಡಿ ಆದರೂ ನೋಡಿ ನೀವು ಯಾವ ರೀತಿ ಅದನ್ನು ಮಾಡಿದ್ದೀವಿ ಅಂತಂದರೆ ಕರೋಲ್ ಬಾಗ್ ಹೋಗಿ ನೋಡ್ಬೇಕು ನೀವು ಅಂತಾರೆ. ವಿಜಯ್ ವಿಹಾರಿಗೆ ಹೋಗ್ತಾರೆ, ವಿಜಯ್ ವಿಹಾರಿಗೆ ಹೋಗ್ತಾರೆ, ಇನ್ನೊಂದು ಏರಿಯಾ ಹೆಸರು ಹೇಳ್ತಾರೆ. ಅಲ್ಲಿ ಯಾವ ರೀತಿ ರಸ್ತೆಗಳಿದ್ದಾವೆ, ಯಾವ ರೀತಿ ನೀರಿನ ವ್ಯವಸ್ಥೆ ಇದೆ ಅಂತಂದರೆ ನೀವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀವಿ ಅಂತ. ಒಂದು ಬಡಾವಣೆಯಿಂದ ಇನ್ನೊಂದು ಬಡಾವಣೆಗೆ ದಿಲ್ಲಿಯಲ್ಲಿ ಹೋಗೋದು ಭಾಳ ಕಷ್ಟಕರ ಕೆಲಸ. ಅಲ್ಲಿರುವಂಥ ಟ್ರಾಫಿಕ್ಕು, ಅಲ್ಲಿರುವಂಥ ವ್ಯವಸ್ಥೆ ನೀವು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಬೊಂಬೈನಲ್ಲೂ ಆ ರೀತಿ ಇಲ್ಲ.
ಇದನ್ನು ಜನ ನಂಬ್ಕೋತಾರೆ ಅಂತ ಅರವಿಂದ್ ಕೇಜ್ರಿವಾಲ್ ಪರಿಭಾವಿಸಿದ್ದಾರೆ. ಆದರೆ ಇದು ಡಿಜಿಟಲ್ ಯುಗ, ಎಲ್ಲ ಜಗತ್ತಿನ ವಿಷಯಗಳು ನಮ್ಮ ಅಂಗೈಯಲ್ಲಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯ ನಾಟಕ ಪ್ರಹಸನ ಹೆಚ್ಚು ಕಾಲ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಅರವಿಂದ್ ಕೇಜ್ರಿವಾಲ್ಗೆ ಅತ್ಯಂತ ನಿರ್ಣಾಯಕವಾದಂಥ ಚುನಾವಣೆ ಇದೆ, ಅವರ ಅಸ್ತಿತ್ವದ ಪ್ರಶ್ನೆ. ಜೊತೆಗೆ ಕೇಸು ಯಾವುದೇ ಕಾರಣಕ್ಕೂ ನಿಲ್ಲಿಸಲಾಗುವುದಿಲ್ಲ ಅಂತ ಹೇಳುವ ಮೂಲಕ ಅರವಿಂದ್ ಕೇಜ್ರಿವಾಲ್ಗೆ ದೊಡ್ಡ ಆಘಾತವನ್ನು ನೀಡಿದೆ ದಿಲ್ಲಿಯ ಹೈಕೋರ್ಟ್. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.